ನವತೇಜಸ್ ಪುತ್ತೂರು ಸಂಘಟಿಸುವ 7ನೇ ವರ್ಷದ ಹಲಸು ಹಣ್ಣು ಮೇಳ ಜೂ.6 ರಿಂದ 8ರ ತನಕ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ನಡೆಯಲಿದೆ ಎಂದು ಪುತ್ತೂರು ನವತೇಜ ಟ್ರಸ್ಟ್ ಅಧ್ಯಕ್ಷ ಅನಂತ ಪ್ರಸಾದ್ ನೈತಡ, ಟ್ರಸ್ಟ್ನ ಸುಹಾಸ್ ಮರಿಕೆ, ವೇಣುಗೋಪಾಲ್ ಎಚ್ಜೆ ಹೇಳಿದರು. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, Muliya Properties, Dwaraka Corporation Private Limited, Campco Mangaluru, Gramajanya, SRK Ladders, Vijaya Solar, Coconut Farmer Producer Private Limited, Pashupati Electronics ಹಾಗೂ ರಾಧಾಸ್ ಸಹಯೋಗದಲ್ಲಿ ಹಲಸು ಮೇಳ ನಡೆಯಲಿದೆ ಎಂದು ತಿಳಿಸಿದರು. ಈಗಾಗಲೇ ಸುಮಾರು 70 ಮಳಿಗೆಗಳಲ್ಲಿ ಮೇಳದಲ್ಲಿ ಅವಕಾಶ ನೀಡಲಾಗಿದೆ. ಈ ಬಾರಿ ವಿಶೇಷವಾಗಿ ಕೊನೆಯ ದಿನದಂದು ಸುಮಾರು 25 ಬಗೆಯ ಹಲಸಿನ ಹಣ್ಣು ಹಾಗೂ ಮಾವಿನ ಹಣ್ಣಿನ ಖಾದ್ಯಗಳನ್ನೊಳಗೊಂಡ ವಿಶೇಷ ಭೋಜನ ವ್ಯವಸ್ಥೆಯನ್ನ ಮಾಡಲಾಗಿದ್ದು, 250 ಮಂದಿಗೆ ಸವಿಯುವ ಅವಕಾಶವನ್ನು ನೀಡಲಾಗಿದೆ ಎಂದು ತಿಳಿಸಿದರು. ಈಗಾಗಲೇ ಮರೆತ ಹಾಗೂ ಮರೆವಿನಂಚಿನಲ್ಲಿರುವಂತಹ ಪಾರಂಪರಿಕ ತಿಂಡಿಗಳನ್ನ ಸ್ಥಳದಲ್ಲೇ ತಯಾರಿಸುವ ಯೋಜನೆಯನ್ನ ರೂಪಿಸಲಾಗಿದೆ. ಹಲಸಿನ ತಳಿಗಳನ್ನ ಅಭಿವೃದ್ಧಿಪಡಿಸಿದ ಪ್ರಸಿದ್ಧ ನರ್ಸರಿಗಳಿಂದ ಗಿಡಗಳ ಪ್ರದರ್ಶನ ಮತ್ತು ಮಾರಾಟವಿದೆ ಎಂದು ಹೇಳಿದರು. ಬೆಳಿಗ್ಗೆ 10 ಗಂಟೆಗೆ ಮಳಿಗೆಯನ್ನ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪಂಜಿಗುಡ್ಡೆ ಈಶ್ವರ ಭಟ್ಟ ಮಳಿಗೆಯನ್ನ ಉದ್ಘಾಟಿಸಲಿದ್ದು, ಕ್ಯಾಂಪ್ಕೋ ನಿರ್ದೇಶಕ ರಾಘವೇಂದ್ರ ಭಟ್ ಕೆದಿಲ, ಕೃಷಿಕ ಮಹಾದೇವ ಶಾಸ್ತ್ರಿ ಮಣಿಲಾ ಉಪಸ್ಥಿತರಿರುವರು. ಸಂಜೆ 4 ಗಂಟೆಗೆ ಮೇಳ ಆರಂಭಗೊಳ್ಳಲಿದ್ದು, ಕ್ಯಾಂಪ್ಕೋ ಅಧ್ಯಕ್ಷ ಕಿಶೋರ್ ಕಾರ್ಕೊಡ್ಕಿ ನೇತೃತ್ವವನ್ನು ವಹಿಸಲಿದ್ದು, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಚಾಲನೆಯನ್ನ ನೀಡಲಿದ್ದಾರೆ. ಅಡಿಕೆ ಪತ್ರಿಕೆ ಸಂಪಾದಕ ಶ್ರೀ ಪಡ್ರೆ ದಿಕ್ಸೂಚಿ ಭಾಷಣವನ್ನ ಮಾಡಲಿದ್ದಾರೆ. ಶ್ಯಾಮ್ ಜ್ಯುವೆಲರ್ಸ್ ಗ್ರೂಪ್ನ ಕೇಶವ ಪ್ರಸಾದ್ ಮುಳಿಯ, ನಗರಸಭೆ ಆಯುಕ್ತ ಮಧು ಎಸ್ ಮನೋಹರ ಉಪಸ್ಥಿತರಿದ್ದಾರೆ. 6ರಂದು ಸಂಜೆ ಹಲಸಿನ ಕುರಿತಾದ ಕವಿಗೋಷ್ಠಿ ನಡೆಯಲಿದೆ. ಇನ್ನು ಜೂನ್ 7ರಂದು ಬೆಳಿಗ್ಗೆ 11 ಗಂಟೆಗೆ ಹಣ್ಣುಗಳೊಂದಿಗೆ ಕಾರ್ಯಕ್ರಮ ನಡೆಯಲಿದೆ. ಹಾಗೆಯೇ ಸಂಜೆ ಹಲಸಿನ ಹರಿವಿನ ಸುತ್ತ ಹೆಣೆದಂತಹ ಯಕ್ಷಗಾನ ತಾಳಮದ್ದಲೆ ಪನಸೋಪಾಖ್ಯಾನ ಪ್ರಸ್ತುತಗೊಳ್ಳಲಿದೆ. ಮೇಳಕ್ಕೆಂದೇ ಸಿದ್ಧಪಡಿಸಲಾದ ಹೊಚ್ಚ ಹೊಸ ಪ್ರಸಂಗ ಜಿಲ್ಲೆಯ ಪ್ರಸಿದ್ಧ ಕಲಾವಿದರು ಭಾಗವಹಿಸಲಿದ್ದಾರೆ. ಇನ್ನು ಮೇಳದಲ್ಲಿ ಸೊಳೆ ರೊಟ್ಟಿ, ಕೇಕ್, ಹಲ್ವಾ, ಅತಿರಸ, ದೋಸೆ, ಸೇಮಿಗೆ, ಬನ್ಸ, ಪಲಾವು, ಪಾಯಸ, ಸೋಂಟೆ, ಕೊಟ್ಟಿಗೆ, ಗೆಣಸಲೆ, ಪೋಡಿ, ಮಾಂಬಳ, ಹಣ್ಣಿನ ಐಸ್ ಕ್ರೀಮ್ ಹೀಗೆ ಹತ್ತಾರು ಬಗೆಯನ್ನ ಸವಿಯಲು ಅವಕಾಶವನ್ನ ನೀಡಲಾಗಿದೆ. ಜೂನ್ 8ರಂದು ಸಂಜೆ 4 ಗಂಟೆಗೆ ಸಮಾರೋಪ ಸಮಾರಂಭ ನಡೆಯಲಿದ್ದು, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ನೇತೃತ್ವವನ್ನು ವಹಿಸಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ರೋಟರಿ ಕ್ಲಬ್ ಪುತ್ತೂರು ಯುವದ ನಿಯೋಜಿತ ಅಧ್ಯಕ್ಷ ಕುಸುಮಾಧರ್, ಜೇಕಂ ಪುತ್ತೂರು ಟೇಬಲ್ 1.0 ಚೇರ್ಮನ್ ಪಶುಪತಿ ಶರ್ಮಾ ಉಪಸ್ಥಿತರಿದ್ದರು.
ಇಚ್ಛಿಸ್ತಾ ಇದ್ದೇನೆ. ಇದು ಈ ಮೇಳದಿಂದ ಬಂದಂತಹ ವಿಶೇಷ. ಯಾಕಂದರೆ ಈ ಮೇಳಕ್ಕೆ ನಾವು ಕೊಟ್ಟಂತಹ ಒಂದು ಈ ಮೌಲ್ಯದಿಂದಾಗಿ ಈ ಒಂದು ಈ ಅದಕ್ಕೆ ಹಲಸಿಗೆ ಒಂದು ಪ್ರೇರಣೆ ಸಿಕ್ಕಿ ಅದಕ್ಕೆ ಮೌಲ್ಯವರ್ಧನೆ ಸಮೇತ ಆಗಿದೆ. ಇಂತಹ ಹಲಸು ಮೇಳವನ್ನು ನಾವು ಆಯೋಜನೆ ಮಾಡಿ ಬರ್ತಾ ಇದ್ದೇವೆ. ಕಳೆದ ಫಸ್ಟಿಗೆ ನಾವು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮಾಡಿದ್ದೇವೆ, ಮತ್ತು ಒಂದು ವರ್ಷ ವೆಂಕಟರಮಣ ದೇವಸ್ಥಾನದಲ್ಲಿ, ಆಮೇಲೆ ಜೈನ ಭವನದಲ್ಲಿ ಮಾಡಿದ್ದೇವೆ. ಜನರ ಎಲ್ಲರ ಅಭಿಪ್ರಾಯ ಏನಿತ್ತು ಅಂತಂದರೆ, ಸ್ವಲ್ಪ ದೊಡ್ಡ ಮಟ್ಟಿಗೆ ನೀವು ಒಳ್ಳೆ ವಿಶಾಲವಾದ ಜಾಗದಲ್ಲಿ ಮಾಡಿ ವರ್ತಕರಿದ್ದವರಿದ್ದೆಲ್ಲ ಉದ್ದೇಶ ಬಂದ ಕಾರಣ ಈ ಸಾರಿ ನಾವು ಕಿಲ್ಲೆ ಮೈದಾನದಲ್ಲಿ ಟ್ರೆಸ್ ಹಾಕಿ ದೊಡ್ಡ ಮಟ್ಟಿಗೆ ಬಹಳ ಚಂದವಾಗಿ ಮಾಡಬೇಕು ಅಂತ ಉದ್ದೇಶ ಇಟ್ಟುಕೊಂಡು ಈ ಒಂದು ಹಲಸು ಮೇಳನ ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿಕೊಂಡು ನಾವು ಅಲ್ಲಿ ಮಾಡ್ತಾ ಇದ್ದೇವೆ. ಈ ಪ್ರಪ್ರಥಮ ಬಾರಿ ನಾವು ಕಿಲ್ಲೆ ಮೈದಾನದಲ್ಲಿ ಮಾಡ್ತಾ ಇರತಕ್ಕಂಥದ್ದು, ಹಾಲ್ ಬಿಟ್ಟು ಹೊಸತು ನಮ್ಮದೇ ಆಗಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಮೇಳಕ್ಕೆ ತಮಗೆಲ್ಲರೂ ನಮಗೆ ಸಂಪೂರ್ಣವಾದಂತಹ ಸಹಕಾರ ಎಲ್ಲ ಒಂದು ಕೊಡಬೇಕು. ಈ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮ ಎಲ್ಲರ ಸಹಕಾರ ನಮಗೆ ಬೇಕು ಅಂತ ಹೇಳ್ತಾ ಇದ್ದೇನೆ. ಮುಂದೆ ಸುಹಾಸ್ ಮರಿಕೆ ಮಾತಾಡ್ತಾರೆ.
ನನ್ನ ಹೆಸರು ವೇಣುಗೋಪಾಲ್, ನವನೀತ್ ನರ್ಸರಿ ಹಾಗೂ ನವತೇಜ ಟ್ರಸ್ಟ್ ಪುತ್ತೂರು. ಈಗಾಗಲೇ ಅಧ್ಯಕ್ಷರು ಮತ್ತು ಸುಹಾಸ್ ಕಾರ್ಯಕ್ರಮದ ಹಿನ್ನೆಲೆ ಮತ್ತೆ ಈ ವರ್ಷದ ಕಾರ್ಯಕ್ರಮದ ವಿಶೇಷತೆ ಬಗ್ಗೆ ಹಂಚಿಕೊಂಡಿದ್ದಾರೆ. ಈಗಾಗಲೇ ನಾವು ಈ ವರ್ಷದ ಸ್ಪೆಷಲ್ ಅನ್ನೋದು ಹಣ್ಣು ಭೋಜನ. ಸೊ ಹಲಸು ಜೊತೆ ಮಾವಿನ ಹಣ್ಣು ಮತ್ತು ಬೇರೆ ನಮ್ಮಲ್ಲಿ ಸ್ಥಳೀಯವಾಗಿರುವ but fruit lunch, fruit meal ಮಾತ್ರ ಅದನ್ನು ಎಕ್ಸ್ಕ್ಲೂಸಿವ್ ಆಗಿ ಈ ಸಲ ಮಾಡ್ತಾ ಇರೋದು. ಪ್ರೀಪೇಯ್ಡ್ ಟಿಕೆಟ್ಸ್, ಮೊದಲೇ ಟಿಕೆಟ್ಸ್ ಮಾಡಬೇಕು, ಅಂದರೆ ಸಿದ್ಧ ಮಾಡಬೇಕು, ವ್ಯವಸ್ಥೆ ಮಾಡಬೇಕು. ಸೊ ಪ್ರೀಪೇಯ್ಡ್ ಟಿಕೆಟ್ಸಲ್ಲಿ ಅದು ನಾಳೆಯಿಂದ ಅವೈಲೇಬಲ್ ಸಿಗುತ್ತೆ. ನಾವು ನಿಮ್ಮ ಸಮೇತ ಇತರ ಮಾಧ್ಯಮದಲ್ಲಿ ಅದನ್ನು ಪಬ್ಲಿಷ್ ಮಾಡಲಿಕ್ಕಿದ್ದೇವೆ. ನವತೇಜ ಟ್ರಸ್ಟ್ ಅನ್ನೋದು ಪ್ರಾರಂಭ ಆಗಿದ್ದೇ ಬರೀ ಸ್ಪಷ್ಟ ಉದ್ದೇಶದಿಂದ, ನಮ್ಮ ಊರಿನಲ್ಲಿ ಸ್ಥಳೀಯ ಮಟ್ಟದಲ್ಲಿ ಸಮಗ್ರ ತೋಟಗಾರಿಕೆ, ಅದಕ್ಕೆ ಮೂಲಭೂತವಾಗಿ ಹಣ್ಣು ಕೃಷಿ, ಅದಕ್ಕೆ ಮೂಲಭೂತವಾಗಿ ನಮ್ಮ ಸಾಂಪ್ರದಾಯಿಕ ಬೆಳೆಯಾದ ಹಲಸು. ಸೊ ಹಲಸನ್ನು ಇಟ್ಟುಕೊಂಡು ಅದರ ಜೊತೆಗೆ ಸಮಗ್ರವಾದ ಇತರ ಹಣ್ಣು ಕೃಷಿ ಕೂಡ ಬೆಳಿಬೇಕು, ಅದನ್ನು ಜನರಿಗೆ ಪರಿಚಯ ಮಾಡಬೇಕು. ಯಾಕಂದರೆ ಯಾವುದೇ ರೈತರಿಗಿರೋದು ಪ್ರಾಬ್ಲಮ್ ಏನಂದರೆ ಮಾರ್ಕೆಟಿಂಗ್. ನಾವು ನರ್ಸರಿ ಅವರು ಈಗ ಕೃಷಿಕರಿದ್ದಾರೆ, ಎಲ್ಲರೂ ಕೇಳೋದೇನು ಇದನ್ನು ಮಾರ್ಕೆಟ್ ಹೇಗೆ ಮಾಡೋದು, ಅಡಿಕೆಗೆ ಜನ ಇದ್ದಾರೆ, ತೆಂಗಿಗೆ ಜನ ಇದ್ದಾರೆ, ಇದು ಫ್ರೂಟ್ಸ್ ಮಾಡಿದರೆ ಮಾರ್ಕೆಟಿಂಗ್ ಹೇಗೆ ಮಾಡೋದು ಅಂತ. ಮಾರ್ಕೆಟಿಂಗ್ ಪ್ರಾರಂಭ ಆಗೋದು ನಮ್ಮ ಮಾರ್ಕೆಟಿಂದ, ನಮ್ಮ ಊರಿಂದಲೇ. ಸೊ ಅದಕ್ಕೋಸ್ಕರ ನಮ್ಮ ಊರಿನಲ್ಲಿ ಇಲ್ಲಿ ಬೆಳೆಯುವಂಥ ಎಲ್ಲ ರೈತರ ಅಥವಾ ಕೃಷಿಕರ ಏನು ಹಣ್ಣು ಬೆಳೆಗಳಿದೆ ಅದನ್ನೆಲ್ಲ ಪರಿಚಯ ಮಾಡಿಕೊಡುವಂಥದ್ದು. ಮೂಲಭೂತವಾಗಿ ಹಲಸಿಗೊಂದು ಮೌಲ್ಯವನ್ನು, ಅದು ಆಲ್ರೆಡಿ ಈಗ 7 ವರ್ಷ ಆಯಿತು, ಶ್ರೀಪಾಡ್ರಿ ಅವರು ಸುಮಾರು ಕೆಲಸ ಮಾಡಿದ್ದಾರೆ ಮತ್ತು ಅಡಿಕೆ ಪತ್ರಿಕೆ ಮುಖಾಂತರ, ಮತ್ತು ಈಗ ಅದೊಂದು ಸಾಧಾರಣವಾಗಿ ಅಂತಾರಾಷ್ಟ್ರೀಯ ಒಂದು ಉತ್ಪನ್ನ ಆಗಿ ಬೆಳೆದಿದೆ. ಅದರ ಜೊತೆ ಸಮಗ್ರವಾಗಿ ಇತರ ಹಣ್ಣುಗಳು ಕೂಡ ಬೆಳಿಬೇಕು, ಕೃಷಿಕರಿಗೆ ಬಹುವಿಧ ಬೆಳೆಗಳು ಬಂದು ಅಭಿವೃದ್ಧಿ ಆಗಬೇಕು, ನಮ್ಮ ಪ್ರದೇಶ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಅದನ್ನು ಜನರಿಗೆ ಪರಿಚಯ ಮಾಡಿಕೊಳ್ಳುವ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮೂಲಭೂತವಾಗಿ ನವತೇಜದ ಒಂದು ದೃಷ್ಟಿ ಇದು, ಅದನ್ನು ಮತ್ತೆ ಇಲ್ಲಿ ತೋಟಗಾರಿಕೆ ಬೆಳಿಬೇಕು ಅಂತ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಯುವಕರಲ್ಲಿ ಕೃಷಿ ಉದ್ಯಮದ ಪ್ರೋತ್ಸಾಹ, ಯಾಕಂದ್ರೆ ಕೃಷಿ ಉದ್ಯಮವನ್ನು ಪರಿಚಯ ಮಾಡಿದ್ರೆ ಅದರಲ್ಲಿ ಬೇರೆ ಬೇರೆ ಐಡಿಯಾಸ್ ಇನ್ನೂ ಹೊಸಬರಿಗೆ ಸಿಗ್ತದೆ. ಕೃಷಿ ಉದ್ಯಮ ಮತ್ತೆ ಆಹಾರ ಉದ್ಯಮ, ಈ ಮೌಲ್ಯವರ್ಧನೆ ಹಣ್ಣುಗಳದ್ದು ಪ್ರೊಸೆಸಿಂಗ್ ಆ್ಯಂಡ್ ವ್ಯಾಲ್ಯೂ ಅಡಿಷನ್, ಇದಕ್ಕೆ ಕೂಡ ಇನ್ನೂ ಹೆಚ್ಚಿನ ಉತ್ತೇಜನ ನಮ್ಮ ಊರಿನಲ್ಲಿ ಆಗಬೇಕು. ಎರಡನೇ ಉದ್ದೇಶ ಸಾಂಪ್ರದಾಯಿಕ ಆಹಾರ ಪದ್ಧತಿ. ನಮ್ಮಲ್ಲಿ ಪ್ರತಿ ಸೀಸನ್ಗೆ ಪ್ರತಿ ಋತುವಿಗೆ ಬೇಕಾದಂಥ ಸಾಂಪ್ರದಾಯಿಕ ಆಹಾರಗಳು ಇತ್ತು, ಎಷ್ಟೋ ಈಗ ಮಾಯ ಆಗಿದೆ. ಅದನ್ನು ಕೆಲವು ಮನೆಗಳಲ್ಲಿ ಮಾತ್ರ ಇದೆ. ಅದನ್ನು ಮತ್ತೆ ಉಳಿಸಿ ಮತ್ತೆ ಪರಿಚಯ ಮಾಡಿ ಅದನ್ನು ಕೂಡ ಪ್ರಚಾರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇದನ್ನೆಲ್ಲ ಒಟ್ಟಿಗೆ ತಂದು ಈ ರೀತಿ ಕೃಷಿಕರನ್ನು, ಉದ್ಯಮಿಗಳನ್ನು, ಈ ಸಾಂಪ್ರದಾಯಿಕ ಆಹಾರಗಳನ್ನು ಇನ್ನೂ ಕೂಡ ಉಳಿಸಿಕೊಂಡವರನ್ನು, ಅದರ ಜೊತೆಗೆ ನಮ್ಮ ಸಮುದಾಯ ಮತ್ತು ಈ ರಿಸರ್ಚ್ ಸಂಶೋಧನಾ ಕೇಂದ್ರಗಳೇನಿದೆ, ಸರ್ಕಾರಿ ಏನು ಡಿಪಾರ್ಟ್ಮೆಂಟ್ಗಳೇನಿದೆ, ಎಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ತಂದು ಸಮಗ್ರವಾಗಿ ನಮ್ಮ ಊರಿನಲ್ಲಿ ತೋಟಗಾರಿಕೆ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಇಲ್ಲಿ ಒಂದು ನಾವು ವಿಶೇಷತೆಯನ್ನು ಬಿಟ್ಟಿದ್ದೀವಿ ಅಂದರೆ, ಸೊ ಇದರಲ್ಲಿ ಪಂಚೇಂದ್ರಿಯಗಳಿಗೆ ಮುಟ್ಟುವಂಥ ಒಂದು ನಮ್ಮ ಲೆಕ್ಕ ಮಾಡೋದು ಯಾವಾಗಲೂ ಈ ಕಾರ್ಯಕ್ರಮದಲ್ಲಿ ಬಂದವರಿಗೆ ಎಲ್ಲ 5 ಇಂದ್ರಿಯಗಳಿಗೂ ಟಚ್ ಆಗಬೇಕು. ಸೊ ಅದಕ್ಕೋಸ್ಕರ ನಾವು ಬೇರೆ ಬೇರೆ ಈಗ ಮನೋರಂಜನಾ ಕಾರ್ಯಕ್ರಮ ಬಗ್ಗೆ ಹೇಳಿದರು, ತಿಂಡಿ ಹೇಳಿದರು, ಉದ್ಯಮ ಹೇಳಿದರು, ತಲೆಗೆ ನಮಗೆ ಅಂದರೆ ನಮಗೆ ಯೋಚನೆ ಮಾಡಿ ಒಂದು ಚಾಲೆಂಜ್ ಮಾಡುವಂಥ ವಿಷಯಗಳಿರ್ಬೋದು. ಅದೇ ರೀತಿ ಮನೋರಂಜನೆಗೋಸ್ಕರ ನಾವು ಸ್ಪರ್ಧೆಗಳನ್ನು ಇಟ್ಟಿದ್ದೀವಿ. ಹಿಂದೆ ಕೂಡ ಇಡ್ತಾ ಇತ್ತು, ಇವಾಗ ಕೂಡ ಈ ವರ್ಷನೂ ಇದೆ. ಅದನ್ನು ನಡೆಸ್ಕೊಳ್ಳಿಕ್ಕೆ ನಾವು ಇನ್ನೊಂದು ನಮ್ಮ ಒಂದು ಸ್ಪರ್ಧೆ ವಿಷಯ ಹೇಳುದಿದ್ರೆ 2 ದಿವಸ ಇರುತ್ತಲ್ಲ, 2 ದಿವಸ ಇರುತ್ತೆ ವಿಶೇಷವಾದ ಸ್ಪರ್ಧೆಗಳು.
ಹೌದು.
ಈ ವರ್ಷನೂ ಹೊಸ ಸ್ಪರ್ಧೆಗಳು ಬರುತ್ತೆ, ಅದು ಸ್ಪಾಟಲ್ಲಿ ಬರುತ್ತೆ. ಬಟ್ ಸಾಮಾನ್ಯವಾಗಿ ಹಲಸಿನ ಭಾರ ಎತ್ತುವಂಥದ್ದು, ಹಲಸನ್ನು ತಿನ್ನುವಂಥದ್ದು, ಹಲಸನ್ನು ಬಿಡಿಸುವಂಥದ್ದು, ಇದೆಲ್ಲ ನಾವು ಸಾಮಾನ್ಯವಾಗಿ ಮಾಡ್ತಾ ಇರುವಂತಹ ಸ್ಪರ್ಧೆಗಳು. ಅದರ ಜೊತೆ ಇನ್ನೂ ಹೊಸ
ಹಲಸಿನ ಎಲೆಯಲ್ಲಿ ಮೂಡೆ ಕಟ್ಟುವಂಥದ್ದು.
ಮೂಡೆಗಟ್ಟುವಂಥದ್ದು ಬೇರೆ ಅಂತೂ ಇದು ಜನರನ್ನ ಬಂದವರನ್ನ ಒಂದು ಸೇರಿಸ್ಕೊಂಡು ಅವರು ಕುಟುಂಬ ಸಮೇತರಾಗಿ ದೊಡ್ಡವರು ಸಣ್ಣವರು ಪ್ರಾಯದವರು ಬಂದು ವಿಚಾರ ವಿಮರ್ಶೆ ಮಾಡಿದರೆ, ಹಾಗೆ ಮಕ್ಕಳು ಬಂದು ಆಟೋಟದಲ್ಲಿ ಭಾಗವಹಿಸಿ ಎಲ್ರಿಗೂ ತಲುಪುವಂಥ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಸ್ಪರ್ಧೆಗಳನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ರೋಟರಿ ಕ್ಲಬ್ ಯುವ ಈ ವರ್ಷ ನಮಗೆ ಈ ಒಂದು ಸಂಪೂರ್ಣ ವೇದಿಕೆಯನ್ನು ಏನು ನಮ್ಮ ಸ್ಪರ್ಧೆಗಳು ಮತ್ತು ಆ ಗೇಮ್ಸ್ ಇದೆ ಅದನ್ನು ಕಂಪ್ಲೀಟ್ ಆಗಿ ಅವರು ಮುತುವರ್ಜಿ ವಹಿಸಿಕೊಂಡು ಸುಧಾರಣೆ ಮಾಡಲಿಕ್ಕಿದ್ದಾರೆ. ಹಾಗೆ ನಾವಂತೂ ಇದ್ದೀವಿ. ಅದ್ರ ಜೊತೆ ಜೆಕಾಮ್ ಟೇಬಲ್, ನಮ್ಮ ಜೆಕಾಮ್ ಅಂದರೆ ನಾವು ಹೇಳಬೇಕು, ಯಾಕಂದರೆ JCIಯಲ್ಲಿ ಒಂದಿರುವಂಥ ಜೂನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಒಂದು ಅಂಗಸಂಸ್ಥೆ. ಸ್ಥಳೀಯ ಊರಿನಲ್ಲಿ ಯುವ ಉದ್ಯಮಿಗಳಿಗೆ ಅಥವಾ ವ್ಯವಹಾರ ಮಾಡುವವರಿಗೆ ಅವರ ಉದ್ಯಮವನ್ನು ಅಭಿವೃದ್ಧಿ ಮಾಡಲಿಕ್ಕೆ JCI ಭಾರತದಲ್ಲಿ ಸೃಷ್ಟಿಯಾದಂಥ ಒಂದು ಅಂಗಸಂಸ್ಥೆ ಇದು. ಬಹಳ ವ್ಯವಸ್ಥಿತ ರೀತಿಯಲ್ಲಿ ನಡವಳಿ ಆಗುತ್ತೆ, ಸದಸ್ಯರ ವ್ಯವಹಾರವನ್ನು ಅಭಿವೃದ್ಧಿ ಮಾಡಲಿಕ್ಕೋಸ್ಕರನೇ ಇರುವಂಥ ಸಂಸ್ಥೆ ಇದು ಕೂಡ ಒಂದು ಸಮಗ್ರ ತೋಟಗಾರಿಕೆ ಮತ್ತು ವ್ಯವಹಾರದ ಒಂದು ಕಾರ್ಯಕ್ರಮ ಆಗಿದ್ದರಿಂದ ಅವರು ಕೂಡ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಸೊ ಇದು ನಮ್ಮ ಕಾರ್ಯಕ್ರಮದ ಹಿನ್ನೆಲೆ ಅಥವಾ ನಮ್ದೇನು ನವತೇಜ ಟ್ರಸ್ಟ್ ಅನ್ನೋದೇನು, ಅದರ ಏನು ದೃಷ್ಟಿಕೋನ ಏನು, ಅದನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ತನಕ ತಂದಿದ್ದೇವೆ. ಹಾಗೆ ಇದು ಇನ್ನೂ ಬೆಳೆದು ನಮ್ದು ಒಂದೇ ಉದ್ದೇಶ ಏನಂದ್ರೆ, ನಮ್ಮ ಊರಿನಲ್ಲಿ ಹಲಸು ಕೃಷಿ ಮತ್ತು ಉದ್ಯಮ, ಅದರ ಜೊತೆ ಸಮಗ್ರ ತೋಟಗಾರಿಕೆ, ಹಣ್ಣು ಕೃಷಿ ಬೆಳೆದು, ಕೃಷಿ ಉದ್ಯಮ ಮೌಲ್ಯವರ್ಧನೆ ಬೆಳೆದು, ಸಾಂಪ್ರದಾಯಿಕ ಆಹಾರ ಪದ್ಧತಿಗಳೆಲ್ಲ ಉಳಿಸಿ ಬೆಳೆಸಬೇಕು. ಅದರ ಜೊತೆ ನಮ್ಮ ಎಕನಾಮಿ ಏನಿದೆ, ಆರ್ಥಿಕತೆ ಇಲ್ಲಿ ಏನಿದೆ, ಅದು ಕೂಡ ಉತ್ತೇಜನ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮನ 7ನೇ ವರ್ಷಕ್ಕೆ ಎಲ್ಲರನ್ನು ಸ್ವಾಗತಿಸಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ನಮ್ಮ ಜೊತೆ ಇವತ್ತು ನಮ್ಮ ಸಹಭಾಗಿ ಸಂಸ್ಥೆಗಳು, ಯಾವುದೇ ಕಾರ್ಯಕ್ರಮ, ಸಮುದಾಯ ಕಾರ್ಯಕ್ರಮ ಅಂದರೆ ಸೇರಿ ಮಾಡಬೇಕು, ಆಗ ಅದರ ಮೌಲ್ಯ ಜಾಸ್ತಿ ಆಗುವಂಥದ್ದು. ಸಹಭಾಗಿ ಸಂಸ್ಥೆಗಳಾದ ಸುಮಾರಷ್ಟು ನಾವು ಸುಹಾಸ್ ಅವರು ಹೇಳಿದ್ರು, ಅದರಲ್ಲಿ ಇಬ್ಬರು ಇಲ್ಲಿದ್ದಾರೆ, ಅವರು ಕೂಡ ಅವರ ಒಂದು.
ನಮಸ್ಕಾರ. ನಮ್ಮ ಪ್ರಾಸ್ತಾವಿಕವಾಗಿ ನಮ್ಮ ಅಧ್ಯಕ್ಷರು ಮಾತಾಡಿದರು ಮತ್ತು 7 ವರ್ಷ ನಾವು ನಡೆದು ಬಂದ ದಾರಿಯ ಬಗ್ಗೆ ಒಂದಿಷ್ಟು ಹೇಳಿದರು. ಈಗ ಈ ವರ್ಷ ಮೇಳದಲ್ಲಿ ಏನಿದೆ ಅಂದರೆ, ಪ್ರತಿ ವರ್ಷ ನಮಗೆ ಕುತೂಹಲ ಈ ವರ್ಷ ಏನಿದೆ ಅಂತ. ಸೊ ಪ್ರತಿ ವರ್ಷ ಕೂಡ ಹಾಗೆ ನಾವು ವಿಭಿನ್ನವಾದ ಆಲೋಚನೆಯಲ್ಲಿ ಹೊಸ ರೀತಿಯಲ್ಲಿ ಆಲೋಚನೆ ಮಾಡ್ತಾ ಇನ್ನಷ್ಟು ಇದರ ವ್ಯಾಪ್ತಿಯನ್ನು ಹೇಗೆ ದೊಡ್ಡ ಮಾಡಬಹುದು ಅಂತ ಆಲೋಚನೆ ಮಾಡ್ತಾ ಈ ವರ್ಷ ಒಂದಿಷ್ಟು ಕಾರ್ಯಕ್ರಮಗಳೊಂದಿಗೆ ಮತ್ತು ಈ ವರ್ಷ ಒಂದಿಷ್ಟು ಹೊಸ ಯೋಜನೆಗಳೊಂದಿಗೆ ಬಂದಿದ್ದೇವೆ. ಸೊ ಈ ವರ್ಷ ಮಳಿಗೆಯ ಉದ್ಘಾಟನೆ ಅದು ಜೂನ್ 6ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 10 ಗಂಟೆಗೆ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಶ್ರೀ ಪಂಜಿಗುಡ್ಡೆ ಈಶ್ವರ್ ಭಟ್ರು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ಆ ಸಂದರ್ಭದಲ್ಲಿ ಕ್ಯಾಂಪ್ಕೋದ ಡೈರೆಕ್ಟರ್ ಆದಂಥ ರಾಘವೇಂದ್ರ ಭಟ್ ಇದ್ದಾರೆ ಹಾಗೂ ಕೃಷಿಕರು ಮಣಿಲ ಮಹಾದೇವ ಶಾಸ್ತ್ರಿಗಳು ಕೂಡ ಆ ಸಂದರ್ಭದಲ್ಲಿ ನಮ್ಮ ಜೊತೆ ಇರ್ತಾರೆ. ಮತ್ತೆ ಸಂಜೆ 4 ಗಂಟೆಗೆ ಈ ಮೇಳದ ಅಫಿಷಿಯಲ್ ಸ್ಟೇಜ್ ಇನಾಗ್ರೇಷನ್ ಆಗ್ತದೆ. ಅದಕ್ಕೆ ನಮ್ಮ MLC Kishore Kumar Bottiyadi ಅವರು ಬರ್ತಾರೆ. ಹಾಗೆ ಆ ಸಭೆಯ ನೇತೃತ್ವವನ್ನು ಕ್ಯಾಂಪ್ಕೋ ಅಧ್ಯಕ್ಷರಾದಂಥ ಕಿಶೋರ್ ಕುಮಾರ್ ಕೊಡ್ಗಿಯವರು ನೆರವೇರಿಸಲಿಕ್ಕಿದ್ದಾರೆ. ಹಾಗೆ ಹಲಸಿನ ಅಂತಾರಾಷ್ಟ್ರೀಯ ರಾಯಭಾರಿಯಾದಂಥ ಶ್ರೀ ಪಡ್ರೆ ಅವರು ಆ ದಿನ ದಿಕ್ಸೂಚಿ ಭಾಷಣವನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ಕೇಶವ ಪ್ರಸಾದ್ ಮುಳಿಯ, ಹಾಗೆ ನಗರಸಭೆಯ ಆಯುಕ್ತರು ಮಧು ಎಸ್ ಮನೋಹರ್ ಅವರು ಕೂಡ ಆ ಸಭೆಯಲ್ಲಿ ಇರಲಿಕ್ಕಿದ್ದಾರೆ. ಈ ಸಭೆಗೆ ರೋಟರಿ ಅಧ್ಯಕ್ಷರು, ಜೆಕಾಮ್ ಚೇರ್ಮನ್ ಹಾಗೆ ನಮ್ಮ ಅಧ್ಯಕ್ಷರು ಆ ಸಭೆಯನ್ನು ಅದರ ಏನು ಆಗುಹೋಗುಗಳನ್ನು ನೋಡಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಆ ದಿವಸ ಇನಾಗ್ರೇಷನ್ ಆದ ಹೊತ್ತಿಗೆ ಒಂದು ವಿನೂತನ ಪ್ರಯತ್ನ, ಹೊಸ ಪ್ರಯತ್ನದಲ್ಲಿ ಹಲಸಿನ ಕವಿಗೋಷ್ಠಿ. ನಮ್ಮಲ್ಲಿ ಸಾಹಿತ್ಯ ಆಸಕ್ತ ಬಂಧುಗಳು ಮತ್ತು ಸಾಹಿತಿಗಳು, ಕವಿಗಳು ನಮ್ಮ ಊರಿನಲ್ಲಿ ಎಷ್ಟೋ ಇದ್ದಾರೆ. ಅವರಿಗೊಂದು ತಲೆಗೆ ಒಂದು ಹೊಸ ಯೋಚನೆಗೋಸ್ಕರ ಮತ್ತು ನಮಗೂ ಕೂಡ ಅದೊಂದು ಹೊಸ ಪ್ರಯತ್ನಕ್ಕೋಸ್ಕರ ಈ ಸರ್ತಿ ನಾವು ಹಲಸಿನ ಕವಿಗೋಷ್ಠಿ ಅಥವಾ ಹಲಸು ಮತ್ತು ಹಣ್ಣುಗಳ ಕವಿಗೋಷ್ಠಿ, ಇದೊಂದು ಹೊಸ ಪರಿಕಲ್ಪನೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದಕ್ಕೆ ನಮ್ಮ ಪುತ್ತೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಶ್ರೀ ಉಮೇಶ್ ನಾಯಕ್ ಅವರು ಅದರ ನೇತೃತ್ವವನ್ನು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಉಮಾಶಂಕರಿ ಮಲಿಕೆ ಅವರು ಅದರ ಸಂಯೋಜನೆಯನ್ನು ಕೂಡ ಮಾಡಲಿಕ್ಕಿದ್ದಾರೆ.
ಇದು ಶುರುವಿನ ದಿವಸ ವೇದಿಕೆಯಲ್ಲಿ ಆದರೆ, ಎರಡನೇ ದಿನ ಬೆಳಿಗ್ಗೆ 11 ಗಂಟೆಯಿಂದ ಮೌಲ್ಯಾಧಾರಿತವಾಗಿ ಹಣ್ಣುಗಳ ವ್ಯಾಲ್ಯೂ ಅಡಿಷನ್, ಸತ್ವಂ ವಾಟರ್, ಸತ್ವಂ ನೀರಿನ ಮುರಳೀಧರ್ ಕೆ ಅವರು ಒಂದು ಹಲಸಿನ ತೋಟ ಮಾಡಿ ಪುತ್ತೂರಿನಲ್ಲಿ ಹಲಸಿನ ಹಣ್ಣನ್ನು ಈಗ ಒಂದು 80-100 ಮರದಲ್ಲಿ ಹಲಸಿನ ಹಣ್ಣನ್ನು ಕೊಯ್ತಾ ಇದ್ದಾರೆ, ಅದನ್ನು ಮಾರುಕಟ್ಟೆ ಮಾಡ್ತಾ ಇದ್ದಾರೆ. ಸೊ ಅವರ ಅನುಭವ, ಅವರು ಮತ್ತು ಸಂತೋಷ್ ಬೋಲಂತಾಯ ಅಂತ ನಮ್ಮ ಕೋಕೋ ಗುರುವಿನವರು, ಅವರು ಕೂಡ ಹಲಸಿನ ತೋಟ ಮಾಡಿ ಯಶಸ್ಸನ್ನು ಕಂಡು ಅದನ್ನೀಗ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರು ಹೇಳಿದಾಗೆ ಈಗೀಚೆ ಒಂದು 7-8 ವರ್ಷದ ಹಿಂದೆ ನೋಡ್ತಿದ್ರೆ ಯಾವುದೋ ಒಂದೆರಡು ಅಂಗಡಿಯಲ್ಲಿ ಗುಜ್ಜೆ ಸಿಗ್ತಾ ಇತ್ತು. ಈಗ ನೀವು ನೋಡಿದ್ರೆ ದರ್ಬೆಯಿಂದ ಬೊಳುವಾರಿನವರೆಗೆ ಪುತ್ತೂರಿನಲ್ಲಿ ಒಂದು 10ರಿಂದ 15 ಅಂಗಡಿಯಲ್ಲಿ ಆದ್ರೂ ಸಹ ನವೆಂಬರಲ್ಲಿ ಗುಜ್ಜೆ ಶುರುವಾದ್ರೆ ಈಗ ಹಲಸಿನ ಹಣ್ಣು ಅಲ್ಲಿ ವಿನಾಯಕ ಎಂಟರ್ಪ್ರೈಸಸ್ ಫಿಲೋಮಿನದ ಎದುರು ಅಲ್ಲಿಂದ ಶುರುವಾಗ್ತದೆ. ಎಲ್ಲ ಅಂಗಡಿಗಳಲ್ಲಿ ಹಲಸಿನ ಹಣ್ಣು ನೀವು ಕಾಣ್ಲಿಕ್ಕೆ ಸಿಗ್ತೀರಿ. ಇದು ಹಲಸಿಗೆ ಸಿಕ್ಕಿದ ಮೌಲ್ಯ ಅಂತ ನಾವು ಭಾವಿಸ್ಬೋದು. ಮತ್ತು ಎಲ್ಲ ಡಿಪಾರ್ಟ್ಮೆಂಟಲ್ ಸ್ಟೋರು, ಜನರಲ್ ಸ್ಟೋರು, ಬೇಕರಿಗಳಲ್ಲಿ ಹಲಸಿನ ಚಿಪ್ಸ್ ಆಗಿರಲಿ, ಉಣ್ಣಿಯಪ್ಪ ಆಗಿರಲಿ, ಬೇರೆ ಬೇರೆ ಐಟಮ್ಗಳು ಈಗ ಕಾಣ್ಲಿಕ್ಕೆ ಸಿಗ್ತದೆ, ಹಪ್ಪಳ ಆಗಿರಲಿ. ಸೊ ಇದು ಮೇಳದ ಒಂದು ವೈಶಿಷ್ಟ್ಯ. ಸೊ ನಾವು ಪ್ರತಿ ವರ್ಷ ಕೂಡ ಹೊಸ ಹೊಸ ಕೃಷಿಕರು ಮತ್ತು ಹೊಸ ಹೊಸ ಮೌಲ್ಯವರ್ಧನೆ ಮಾಡುವವರಿಗೆ ಅವಕಾಶ ಕೊಡ್ತಾ ಈ ವರ್ಷ ಸಂತೋಷ್ ಬೋಲಂತಾಯ, ಮುರಳೀಧರ್ ಕೆ ಮತ್ತು ವಿನಯ್ ಸೇಡಿಯಾಪು ಅಂತ ಅವರು ಸೇಡಿಯಾಪು ಆಗ್ರೋ ಸೇಲ್ಸ್ ವಿಶ್ವಪ್ರಸಾದ್ ಅವರ ಮಗ, ಅವರು ವಿಶ್ವಾಸ್ ಹೋಮ್ ಪ್ರಾಡಕ್ಟ್ಸ್ ಅಂತ ಈ ಪುನರ್ಪುಳಿ, ನೇರಳೆ ಹಣ್ಣು ಮತ್ತು ಕಾಡು ಮಾವಿನ ಹಣ್ಣು, ಬೇರೆ ಹಣ್ಣುಗಳ ಮೌಲ್ಯವರ್ಧನೆ ಸ್ಕ್ವಾಶಸ್ ಅನ್ನು ನ್ಯಾಚುರಲ್ ರೀತಿಯಲ್ಲಿ ಮಾಡ್ತಾರೆ. ಸೊ ಅವರನ್ನು ಮಾತಾಡಿಸ್ಲಿಕ್ಕಿದ್ದೇವೆ. ಶಿವಪ್ರಸಾದ್ ಪಟ್ಟೆ ಅಂತ ಎಕ್ಸಾಟಿಕ್ ಫ್ರೂಟ್ ಅಲ್ಲಿ ಪುಲಾಸನ್ ಅಂತ ಹೇಳುವಂಥದ್ದು one of the best exotic fruit. But ನಮ್ಮ ಊರಲ್ಲಿ ಅದನ್ನು ಬೆಳೆದವರು ತೀರಾ ತೀರಾ ವಿರಳ. ಈಗ ಈ ಒಂದೆರಡು ಫಾರ್ಮ್ಗಳಲ್ಲಿ ಅದು ಹಣ್ಣಾಗ್ತಾ ಇದ್ದಾರೆ. ಇವರು ಕಳೆದ 10 ವರ್ಷದಿಂದ ಪುಲಾಸನನ್ನು ಮಾರುಕಟ್ಟೆಗೆ ಕೊಡ್ತಾ ಇದ್ದಾರೆ. ಸೊ ಅವರ ಒಂದು ಹಣ್ಣಿನ ಅನುಭವವನ್ನು ಕೇಳಲಿಕ್ಕಿದ್ದೇವೆ. ಚೇತನ್ ಶೆಟ್ಟಿ ಅಂತ ಪಾಲ್ತಾಡ್ನ ಅಲ್ಲಿಯ ಕೃಷಿಕರು, ಅವರು ಎಲ್ಲ ಹಣ್ಣುಗಳನ್ನು ನಮ್ಮ ಊರಿನಲ್ಲಿ ಬೆಳೆಯುವ ಸಾಂಪ್ರದಾಯಿಕ ಮತ್ತು ಹೊಸ ರೀತಿಯ ಹಣ್ಣುಗಳನ್ನು ದೊಡ್ಡ ಪಟ್ಟಣಗಳಲ್ಲಿ, ಮಂಗಳೂರು, ಬಾಂಬೆ, ಪುಣೆ ದೊಡ್ಡ ಪಟ್ಟಣಗಳಲ್ಲಿ ಚಂದದ ರೀತಿಯ ಪ್ಯಾಕೇಜಿಂಗ್ ಮಾಡಿ ಮಾರುಕಟ್ಟೆ ಮಾಡ್ತಾ ಇದ್ದಾರೆ. ಸೊ ಕೃಷಿಕರ ಉತ್ಪನ್ನವನ್ನು ಡಬಲ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರನ್ನು ಕೂಡ ನಾವು ಮಾತಾಡಿಸ್ಲಿಕ್ಕಿದ್ದೇವೆ. ಈ ಕಾರ್ಯಕ್ರಮವನ್ನು ಸಮನ್ವಯ ಮತ್ತು ನಿರ್ವಹಣೆ ಶ್ರೀ ಶಿವಸುಬ್ರಹ್ಮಣ್ಯ ಪೆಲತಡ್ಕ ಅವರು ಮಾಡ್ತಾರೆ. ಈ ವರ್ಷದ ಇನ್ನೊಂದು ಹೊಸತ್ತು ಆ ದಿನ ಸಂಜೆ ಪನಸೋಪಾಖ್ಯಾನ ಅಂತ ಹಲಸಿನ ಅರಿವನ್ನು, ಹಲಸಿನ ಹಿರಿಮೆಯನ್ನು ಸಾರುವಂತ ಒಂದು ಯಕ್ಷಗಾನ ತಾಳಮದ್ದಳೆ. ಇದು ನವತೇಜದ ಒಂದು ಕನಸಿನ ಕೂಸು, ನಮ್ಮ ಟ್ರಸ್ಟಿನ ಒಂದು ಕನಸಿನ ಕೂಸು. ಸೊ ಇದನ್ನು ಶೇಡಿಗುಮ್ಮೆ ವಾಸುದೇವ ಭಟ್ರು ಇದಕ್ಕೊಂದು ಪ್ರಸಂಗವೇ ಬರೆದಿದ್ದಾರೆ. ಹಾಗೆ ಅಡಕ ಗೋಪಾಲಕೃಷ್ಣ ಭಟ್ರು ಅದನ್ನು ಒಂದು ಕಥೆಯ ಒಂದು ಹಂದರ ಮಾಡಿ ಅಲ್ಲಿ ನಾವು ಆ ಒಂದು ಪ್ರಸಂಗವನ್ನು ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಅದಕ್ಕೆ ನಮ್ಮ ವಿವೇಕಾನಂದ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರು VG Bhat, professor VG ಭಟ್ರು ಇದ್ದಾರೆ ಮತ್ತು ಯಕ್ಷರಂಗ ಪುತ್ತೂರಿನ ಅಧ್ಯಕ್ಷರಾದಂಥ ಕಾಡೂರು ಸೀತಾರಾಮ್ ಶಾಸ್ತ್ರಿ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಸೊ ಇದನ್ನು ಸಂಯೋಜನೆ ಮತ್ತು ಪರಿಕಲ್ಪನೆ ನಾಕಾರಂತ ಪೆರಾಜೆ ಅವರು ಇರ್ತಾರೆ. ನಮ್ಮ ನಾಡಿನ ಅತ್ಯಂತ ಶ್ರೇಷ್ಠ ಕಲಾವಿದರು ಮತ್ತು ಅತ್ಯಂತ ಪ್ರಚಲಿತದಲ್ಲಿರುವ ಕಲಾವಿದರನ್ನೇ ನಾವು ಬಳಸಿಕೊಂಡು ಇಲ್ಲಿ ಹಲಸಿನ ತಾಳಮದ್ದಲೆಯನ್ನು ಕೂಡ ಮಾಡಲಿಕ್ಕಿದ್ದೇವೆ. ಸೊ ಮೂರನೇ ದಿನ ಆದಿತ್ಯವಾರ ದಿವಸ ಪುನಃ ಮೌಲ್ಯವರ್ಧನೆಯ ಬಗ್ಗೆ, ವ್ಯಾಲ್ಯೂ ಅಡಿಷನ್ನ ಬಗ್ಗೆ ಒಂದು ಗೋಷ್ಠಿ ಇರ್ತದೆ. ಆ ಗೋಷ್ಠಿಯಲ್ಲಿ ಅಧ್ಯಕ್ಷತೆಯನ್ನು ಸಮೃದ್ಧಿ ಗಿಡಗೆಳೆತನದ ಸಂಘದ ಅಧ್ಯಕ್ಷರು ಶ್ರೀ ಶಂಕರ್ ಸಾರಡ್ಕ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ನಮ್ಮ ಊರಲ್ಲಿ ಗೇರು ಬೀಜವನ್ನು ಬೆಳಿತೇವೆ, ಆದರೆ ಗೇರು ಬೀಜದ ಮೌಲ್ಯವರ್ಧನೆ ನಾವು ಟ್ರೆಡಿಷನಲ್ ಆಗಿ ಸುಟ್ಟು ಹಾಕಿದ ಗೇರು ಬೀಜ ತಿಂದರೆ ಹೇಗಿರ್ತದೆ ಆ ರುಚಿಯನ್ನು ಕೊಡುವ ಗೇರು ಬೀಜ ಒಂದು ಸಣ್ಣ ಉದ್ಯಮ ಕುರುವೇರಿ ಕ್ಯಾಶ್ಯೂಸ್ ಅಂತ ನೀರ್ಚಲ್ನ ಹತ್ರದವರು. ಸೊ ಅವರು ಗಂಡ ಹೆಂಡತಿ ಅವರ ಜರ್ನಿಯನ್ನು ಮತ್ತು ನಮಗೆ ಕ್ಯಾಶ್ಯೂ ಅನ್ನು ಅಲ್ಲಿ ಆ ದಿವಸ ಅದರ ವ್ಯಾಲ್ಯೂ ಅಡಿಷನ್ ಬಗ್ಗೆ ಮಾತಾಡ್ಲಿಕ್ಕಿರ್ತಾರೆ. ಬಾಲಸುಬ್ರಹ್ಮಣ್ಯ PS ಅಂತ ಕೊಕ್ಕೋ ವ್ಯಾಲ್ಯೂ ಅಡಿಷನ್ ಬಗ್ಗೆ, ಅನುತ್ತಮ ಚಾಕ್ಲೇಟ್ಸ್ ಅಂತ ಪುತ್ತೂರಿನಲ್ಲಿ ಕೆಲವು ಕಡೆ ಇದೆ, ತುಂಬಾ ಬೇರೆ ಬೇರೆ ಊರಿಗೆ ಕಳಿಸ್ಕೊಡ್ತಾರೆ. ಸೊ ಅವರು ಕೂಡ ಅವರ ಕೊಕ್ಕೋ ವ್ಯಾಲ್ಯೂ ಅಡಿಷನ್ ಅದರ ಚಾಕ್ಲೇಟ್ನ ಬಗ್ಗೆ ಮಾತಾಡ್ಲಿಕ್ಕಿದ್ದಾರೆ. ವಾದ್ಯಕೋಡಿ ಶ್ಯಾಮ್ ಭಟ್ ಅಂತ ತುಂಬಾ ಹಿರಿಯ ಕೃಷಿಕರು ಮತ್ತು ಜೇನಿನ ಒಬ್ಬ ಟ್ರೈನರ್, ಜೇನು ಕೃಷಿಯ ಬಗ್ಗೆ ಟ್ರೈನಿಂಗ್ ಕೊಡುವವರು, ಜೇನು ಕೃಷಿ ಮಾಡುವವರು. ಸೊ ಅವರ ಹತ್ರ ನಾವು ಜೇನಿನ ಬಗ್ಗೆ ಮಾತಾಡಿಸ್ಲಿಕ್ಕಿದ್ದೇವೆ. ಮತ್ತೆ ಶ್ರೀ ರಾಮಚಂದ್ರ ಬುದ್ಧಿಯೋಡು ಅಂತ ಬದಿಯಡ್ಕದವರು, ಅವರು ಮೊಜೆಂಟಿ ಜೇನಿನ ಕೃಷಿಕರು. ಸೊ ಮೊಜೆಂಟಿ ಜೇನನ್ನು ಒಂದು ಕಮರ್ಷಿಯಲ್ ವೇಯಲ್ಲಿ ಮಾಡ್ಲಿಕ್ಕಾಗ್ತದೆ, ಅದನ್ನು ಮಾರುಕಟ್ಟೆ ಮಾಡ್ಲಿಕ್ಕಾಗ್ತದೆ ಅಂತ ತೋರಿಸ್ಕೊಟ್ಟವರು ಶ್ರೀ ರಾಮಚಂದ್ರ ಬುದ್ಧಿಯೋಡು. ಹಾಗೆ ನಮ್ಮ ಟ್ರಸ್ಟಿಗಳು ನವನೀತ್ ನರ್ಸರಿ ಅವರು ವೇಣುಗೋಪಾಲ್.